ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ನಿಮ್ಗೆಲ್ಲರಿಗೂ ಕೂಡ ಭರ್ಜರಿ, ಊಹಿಸಲಾಗದಂತಹ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು, ಇದನ್ನ ಯೂಟ್ಯೂಬ್ ನಲ್ಲಿ ನಾವೇ ಮೊದಲಿಗೆ ವಿಡಿಯೋ ಮಾಡ್ತಾ ಇದ್ದೇವೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇವತ್ತು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ನಿಮಗೆ ಒಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಕೂಡ ಬಂದಿದೆ. ಹಾಗೂ ಗೃಹಲಕ್ಷ್ಮಿ ಪ್ಲಸ್ ನಿಮಗೆ ಹತ್ತು ವಸ್ತುಗಳನ್ನ ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ ಉಚಿತವಾಗಿ ಸಿಗಲಿದೆ. ಸೊ ಇವೆಲ್ಲರ ಬಗ್ಗೆನೂ ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡ್ತಾ ಹೋಗಿ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಗೃಹಲಕ್ಷ್ಮಿ ಹಾಗೂ ನಿಮ್ಮ ಬಳಿ ಏನಾದರೂ ಇಲ್ಲಿ ಪಡಿತರ ಚೀಟಿ ಇತ್ತು ಅಂತಂದ್ರೆ ನಿಮಗೆ ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಸಿಗಲಿದೆ. ನೋಡಿ, ಈ ಒಂದು ವಿಡಿಯೋ ತುಂಬಾನೇ ಸ್ಪೆಷಲ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ನೀವು ಲೈಕ್ ಪ್ಲಸ್ ಶೇರ್ ಮಾಡದೇ ಇದ್ರೂ ಪರವಾಗಿಲ್ಲ, ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ನಾನು ಹೇಳುವಂತಹ ಮಾಹಿತಿ ನಿಮಗೆ ಎಲ್ಲೂ ಕೂಡ ಸಿಕ್ಕಿರೋದಿಲ್ಲ. ಅಂತಹ ಒಂದು ಇನ್ಫಾರ್ಮೇಶನ್ ನಿಮ್ಗೋಸ್ಕರ ತುಂಬಾ ರಿಸರ್ಚ್ ಮಾಡಿ ತಂದಿದ್ದೇನೆ. ಓಕೆ, ಬನ್ನಿ. ಇವತ್ತಿನ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ಪ್ರತಿಯೊಬ್ಬರಿಗೂ ಕೂಡ ಸ್ವಾಗತ ಸುಸ್ವಾಗತ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವ ಒಂದು ಕಂತಿನ ಹಣ ಬಂತು ಅಂತ ಕೆಳಗಡೆ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಅನ್ನ ಮಾಡಿ. ಓಕೆ, ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಒಂದಿಗೆ ನಿಮ್ಗೆಲ್ಲರಿಗೂ ಕೂಡ ಈ ಹತ್ತು ವಸ್ತುಗಳು ಉಚಿತವಾಗಿ ಸಿಗ್ತಾ ಇರುವಂತದ್ದು ಅವೇನವು ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಿಕೊಡ್ತೇನೆ. ಬನ್ನಿ ವೀಕ್ಷಕರೇ, ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನೋಡಿ, ನಾವು ನಿಮಗೆ ಕೇವಲ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದೇ ಇರುವಂತಹ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಕೆಳಗಡೆ ಕಾಣುವಂತಹ ಒಂದು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಬೆಲ್ ಐಕಾನ್ ಬರುತ್ತೆ, ಅದನ್ನ ಆಲ್ ಅಂತ ಸೆಲೆಕ್ಟ್ ಕೂಡ ಮಾಡಿ. ನೋಡಿ, ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಕ್ರೆಡಿಟ್ ಆಗ್ತಾ ಇರುವಂತದ್ದು, ಹೊಸ ಲಿಸ್ಟ್ ಕೂಡ ಬಂದಿದೆ. ಹಾಗೂ ಇಲ್ಲಿ ನಿಮ್ಗೆಲ್ಲರಿಗೂ ಕೂಡ ಇವತ್ತಿನ ಅಪ್ಡೇಟ್ ಕೂಡ ಏನಂತ ತಿಳಿಸಿಕೊಡ್ತಾನೆ ಹಾಗೂ ಹತ್ತು ವಸ್ತುಗಳು ಯಾವುವು ಅಂತ ಕೂಡ ತಿಳಿಸ್ತಾ ಹೋಗ್ತಾನೆ. ಸೊ ನೀವು ಮಾಡಬೇಕಾಗಿರೋದು ಇಷ್ಟೇ, ಏನಂತಂದ್ರೆ ತಾಳ್ಮೆಯಿಂದ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ವಾಚ್ ಮಾಡಿ. ನೋಡಿ, ಕೊನೆವರೆಗೂ ಕೂಡ ವಾಚ್ ಮಾಡಿ, ಕೊನೆವರೆಗೂ ಕೂಡ ವಾಚ್ ಮಾಡಿ. ನಾನು ಯಾಕೆ ಇಷ್ಟೊಂದು ನಿಮಗೆ ಕೊನೆವರೆಗೂ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೇನೆ ಅಂತಂದ್ರೆ, ನಾವು ಇಷ್ಟೊಂದು ಸರಿ ಹೇಳಿದ್ರು ನೀವು ಸ್ಕಿಪ್ ಮಾಡಿ ನೋಡ್ತೀರಾ. ನೋಡಿ, ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಈ ಒಂದು ವಿಡಿಯೋನ ನೋಡಬೇಡಿ. ನಾನು ಹೇಳುವಂತಹ ಮಾಹಿತಿಯನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳಿ ವೀಕ್ಷಕರೇ, ಹಾಗಾಗಿ ಹೇಳ್ತಾ ಇರೋದು ಅಷ್ಟೇ. ಓಕೆ, ಬನ್ನಿ. ನೋಡಿ, ನಮಸ್ಕಾರ ಸ್ನೇಹಿತರೆ, ನಿಮ್ಮ Update alert kannada YouTube ವಾಹಿನಿಗೆ ಸ್ವಾಗತ. ಇವತ್ತಿನ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ತಾಜಾ ಮಾಹಿತಿ ಹೀಗಿದೆ. ನೋಡಿ, ಇಲ್ಲಿ ನಿಮ್ಮ ಒಂದು ಖಾತೆಗಳಿಗೆ ಹಣ ಬಂತ ಅಂತ ನೋಡಿದ್ರೆ ಅನೇಕ ಮಹಿಳೆಯರ ಖಾತೆಗಳಿಗೆ ಇಂದು ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತಿದೆ. ನೀವು ಕೂಡ ಚೆಕ್ ಮಾಡಿ, ನಿಮ್ಮ ಒಂದು ಬ್ಯಾಂಕ್ ಎಸ್ ಎಂ ಎಸ್ ಅಥವಾ ಮೊಬೈಲ್ ಬ್ಯಾಂಕಿನಲ್ಲಿ ಹಣ ಬಂದಿರಬಹುದು ಅಂತ ಒಂದ್ಸರಿ ಚೆಕ್ ಕೂಡ ಮಾಡಿ. ಸೊ ಇವಾಗ ಹೊಸ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದೆ ಸರ್ಕಾರದಿಂದ, ಅದರ ಬಗ್ಗೆ ಇವಾಗ ಮಾಹಿತಿಯನ್ನು ನೀಡ್ತಾನೆ. ಇಂದು ಹೆಚ್ಚು ಹೆಸರುಗಳನ್ನೊಳಗೊಂಡಂತಹ ಹೊಸ ಲಿಸ್ಟ್ ಅನ್ನ ಪ್ರಕಟವಾಗಿದೆ. ಹೊಸ ಲಿಸ್ಟ್ ಏನಿದೆ, ಇದು ಅರ್ಜಿ ಹಾಕಿದವರ ಲಿಸ್ಟ್ ಕೂಡ ಇದರಲ್ಲಿ ಸೇರಿದೆ. ಇಲ್ಲಿ ನಿಮ್ಗೆ ಹೊಸ ಲಿಸ್ಟ್ ಅನ್ನೋದಾದ್ರೆ, ಸೊ ಯಾರ್ಯಾರು ಅರ್ಜಿಯನ್ನ ಹೊಸದಾಗಿ ಹಾಕಿದ್ರ ನಿಮ್ಗೆ ಒಂದು ಹೊಸ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದೆ ಅಂತಾನೆ ಹೇಳ್ಬೋದು. ಇವಾಗ ಮೂರನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಲಾಭ ಪಡೆಯದವರ ಕಾರಣ ಅಂತ ನೋಡಿದ್ರೆ ಅಂತಂದ್ರೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತಂದ್ರೆ, ಸೊ ನಿಮ್ಗೆ ಈ ಒಂದು ಮೂರು ಕಾರಣಗಳು ಅಂತಾನೆ ಹೇಳ್ಬೋದು. ನಿಮ್ಮ ಡಿಬಿಟಿ ಲಿಂಕ್ ಆಗದೇ ಇರದಿರುವುದು, ಅಥವಾ ಡಿಬಿಟಿ ಇನ್ಆಕ್ಟಿವ್ ಆಗದಿರು ಆಗಿ ಆಗಿರುವುದು, ಹಾಗೂ ಆಧಾರ್ ಬ್ಯಾಂಕ್ ಲಿಂಕ್ ಸಮಸ್ಯೆ ಆಗಿರುತ್ತೆ, ಅಥವಾ ಅರ್ಜಿ ಒಂದು ತಿರಸ್ಕೃತವಾಗಿದೆ. ಇವುಗಳನ್ನ ನೀವು ತಪಾಸಣೆಯನ್ನ ಒಳಪಡಿಸಬೇಕು ಅಂತ ಹೇಳಿರುವಂತದ್ದು. ಅಂತಂದ್ರೆ ಒಂದ್ಸರಿ ನೀವು ಚೆಕ್ ಮಾಡಿ ವೆರಿಫಿಕೇಶನ್ ಅನ್ನ ಮಾಡಿ ಅಂತ ಇವರು ಹೇಳಿರುವಂತದ್ದು. ಇವು ಮೂರನ್ನು ನೀವು ಪಾಲಿಸಿದ್ರೆ ಸಾಕು, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಪ್ರತಿ ತಿಂಗಳು ಕೂಡ ಸಿಗುತ್ತೆ. ಇಲ್ಲಿ ನಿಮಗೆ ಇನ್ನೊಂದು ಮಾಹಿತಿ ಕೂಡ ಇದೆ, ಏನಂತಂದ್ರೆ ನಿಮಗೆ ತಿದ್ದುಪಡಿಗೆ ಅವಕಾಶವನ್ನು ಕೂಡ ಕಲ್ಪಿಸಲಾಗಿದೆ. ಇಲ್ಲಿ ಕೆಲವೆಡೆ ಗ್ರಾಮಗಳಿಗೆ ಒಪ್ಪಿಗೆಯೊಂದಿಗೆ ತಿದ್ದುಪಡಿಯ ಫಾರ್ಮ್ ಲಭ್ಯವಿದೆ. ಪಡಿತರ ಕಚೇರಿಗೆ ಹೋಗಿ ನೀವು ವಿಚಾರಿಸಬಹುದಾಗಿರುತ್ತೆ. ಇಲ್ಲಿ ನೀವು ಪುನಃ ಕೂಡ ಅರ್ಜಿಯನ್ನ ಹಾಕಬಹುದು ಅಂತ ನೋಡಿದ್ರೆ ಇಲ್ಲ, ಈಗ ಹೊಸ ಅರ್ಜಿಗಳನ್ನ ಅವಕಾಶ ತೆರೆದಿಲ್ಲ, ಆದ್ರೆ ತಿದ್ದುಪಡಿ ಮಾಡಲು ಅವಕಾಶಗಳು ಮಾತ್ರ ಇದೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಕೂಡ ನೀವು ಮಾಡಬಹುದಾಗಿರುತ್ತೆ. ನೋಡಿ, ಈ ಮಾಹಿತಿ ನಿಮಗೆ ಉಪಯುಕ್ತವಾಯ್ತಾ? ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಇವಾಗ ಬನ್ನಿ, ನಿಮ್ಗೆ ಹತ್ತು ವಸ್ತುಗಳು, ಬರೋಬ್ಬರಿ ಹತ್ತು ವಸ್ತುಗಳು ಸರ್ಕಾರದಿಂದ ಉಚಿತವಾಗಿ ಸಿಗ್ತಾ ಇರುವಂತದ್ದು. ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಜೊತೆ ಈ ಹತ್ತು ವಸ್ತುಗಳು, ಬರೋಬ್ಬರಿ ಹತ್ತು ವಸ್ತುಗಳನ್ನ ಸರ್ಕಾರದಿಂದ ನಿಮ್ಗೆಲ್ಲರಿಗೂ ಕೂಡ ಉಚಿತವಾಗಿ ಕೊಡಲಾಗುತ್ತಿದೆ. ಸೊ ಅವೇನಂತ ನೋಡ್ತಾ ಹೋಗೋಣ. ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಹೌದು, ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ ವಿಡಿಯೋನ ನೋಡ್ತಾ ಇರುವಂತವರು. ನೋಡಿ, ಇದು ನಿಮಗೆ ರೇಷನ್ ಕಾರ್ಡ್ ಹೊಂದಿದವರಿಗೆ ಹತ್ತು ಉಚಿತ ವಸ್ತುಗಳು ಗೃಹಲಕ್ಷ್ಮಿಯೊಂದಿಗೆ ಕುರಿತು ಒಂದು ಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ಇವಾಗ ಹೇಳಲಿದ್ದೇನೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಸೊ ನೋಡ್ತಾ ಹೋಗಿ ಅಷ್ಟೇ. ಇಲ್ಲಿ ನೋಡಿ, ರೇಷನ್ ಕಾರ್ಡ್ ಇದ್ದವರಿಗೆ ಮತ್ತು ಗೃಹಲಕ್ಷ್ಮಿ ಹಣವನ್ನ ಪಡಿತಾ ಇದ್ದಂತವರಿಗೆ, ರೇಷನ್ ಕಾರ್ಡ್ ಇದ್ದವರಿಗೆ ಅಥವಾ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿತಾ ಇದ್ದಂತವರಿಗೆ ಈ ಹಸ್ ಹತ್ತು ವಸ್ತುಗಳನ್ನ ಫ್ರೀಯಾಗಿ ಸರ್ಕಾರ ಕೊಡ್ತಾ ಇರುವಂತದ್ದು. ಎರಡ್ ಸಾವಿರದ ಇಪ್ಪತ್ತೈದು ಸರ್ಕಾರದ ಉಚಿತ ಸೌಲಭ್ಯಗಳು ಅಂತಾನೆ ಹೇಳ್ಬಹುದು. ಸೊ ಅವೇನು ಅಂತ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ನಮಸ್ಕಾರ ಮಿತ್ರರೇ, ನೀವು ರೇಷನ್ ಕಾರ್ಡ್ ಹೊಂದಿದ್ದರೆ ಈ ಒಂದು ವಿಡಿಯೋ ನಿಮಗೋಸ್ಕರವೇ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿಯೂ ಕರ್ನಾಟಕ ಸರ್ಕಾರ ರೇಷನ್ ಕಾರ್ಡ್ ಹೊಂದಿರುವವರಿಗೆ ಹಲವು ಉಚಿತ ವಸ್ತುಗಳನ್ನ ನೀಡುತ್ತಿದೆ. ಈ ವಿಡಿಯೋದಲ್ಲಿ ಅವುಗಳಲ್ಲಿ ಟಾಪ್ ಟೆನ್ ಉಚಿತ ವಸ್ತುಗಳ ಸೌಲಭ್ಯಗಳನ್ನ ತಿಳಿದುಕೊಳ್ತಾ ಹೋಗೋಣ ಬನ್ನಿ. ನೋಡಿ, ಮೊದಲಿಗೆ ಯಾವ ಒಂದು ಉಚಿತ ವಸ್ತುವನ್ನ ನಿಮಗೆ ಕೊಡ್ತಾ ಇದ್ದಾರೆ ಅಂತ ತಿಳಿಸಿ ಕೊಡ್ತಾನೆ ಬನ್ನಿ. ನೋಡಿ, ಮೊದಲಿಗೆ ನಿಮ್ಗೆಲ್ಲರಿಗೂ ಕೂಡ ಅಕ್ಕಿಯನ್ನ ವಿತರಣೆ ಮಾಡ್ತಾ ಇದೆ ಸರ್ಕಾರದಿಂದ. ಹೌದು, ಇದು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಸೊ ಆಲ್ರೆಡಿ ಅಕ್ಕಿಯನ್ನ ನೀವು ಪಡಿತಾ ಇದ್ದೀರಾ. ಸೊ ಇದು ಮೊದಲನೇದೇನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ. ಸೊ ಉಳಿದಿರುವಂತಹವನ್ನ ನೋಡ್ತಾ ಹೋಗೋಣ. ಇಲ್ಲಿ ಬಿ ಪಿ ಎಲ್ ಅಥವಾ ಅಂತ್ಯೋದಯ ಕಾರ್ಡ್ ಹೊಂದಿದವರಿಗೆ ಪ್ರತಿ ತಿಂಗಳು ಐದು ಕೆಜಿ ಬಿಸಿ ಅಕ್ಕಿ ಉಚಿತವಾಗಿ ನೀಡಲಾಗುತ್ತಿದೆ. ಇವಾಗ ಹತ್ತು ಕೆಜಿ ಅಕ್ಕಿಯನ್ನು ನೀಡಲಾಗುತ್ತಿದೆ. ಇದು ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ನಿಮಗೆ ಸಿಗುತ್ತದೆ ಅಂತ ಇಲ್ಲಿ ಮೊದಲಿಗೆ ಅಕ್ಕಿಯನ್ನು ಉಚಿತವಾಗಿ ಕೊಡ್ತಾ ಇದ್ದೇವೆ ಅಂತ ಇವರು ಹೇಳಿರುವಂತದ್ದು. ಮತ್ತೆ ಎರಡನೆಯದಾಗಿ ಗೋಧಿಯನ್ನ ಉಚಿತವಾಗಿ ನಿಮ್ಗೆಲ್ಲರಿಗೂ ಕೂಡ ಕೊಡ್ತಾ ಇದೆ. ವೇಟ್ ಅನ್ನ ಉತಿ- ಉಚಿತವಾಗಿ ನಿಮ್ಗೆಲ್ಲರಿಗೂ ಕೂಡ ಕೊಡ್ತಾ ಇದೆ ಸರ್ಕಾರ. ಕೆಲವು ಜಿಲ್ಲೆಗಳಲ್ಲಿ ಗೋಧಿ ಕೂಡ ಉಚಿತವಾಗಿ ನೀಡಲಾಗುತ್ತದೆ. ಎಲ್ಲರಿಗಲ್ಲ, ಆದರೆ ಆಯ್ದ ಪ್ರದೇಶಗಳಿಗೆ ಮಾತ್ರ ಈ ಒಂದು ಗೋಧಿಯನ್ನ ಗೋಧಿಯನ್ನ ಕೊಡಲಾಗುತ್ತದೆ ಅಂತ ಒಂದು ಸರ್ಕಾರದಿಂದ ಮಾಹಿತಿ ಕೂಡ ಇದೆ. ಸೊ ಒಂದ್ಸರಿ ಚೆಕ್ ಮಾಡಿ ನಿಮ್ಗೆ ಏನು ಕೊಡ್ತಾ ಇದ್ದಾರೆ ಅಂತ ಕೆಳಗಡೆ ಕಾಮೆಂಟ್ ಕೂಡ ಮಾಡಿ. ಹಾಗೂ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡ್ತಾ ಹೋಗಿ. ಮೂರನೆಯದಾಗಿ ಶೇಂಗಾ ಎಣ್ಣೆ ಅಥವಾ ಸಣ್ಣ ಎಣ್ಣೆ ಪ್ಯಾಕೆಟ್ ಅಂತ ಹೇಳಲಾಗುತ್ತಿದೆ. ಇಲ್ಲಿ ಈ ತಿಂಗಳಿನಿಂದ ಪ್ರಯೋಗಾತ್ಮಕವಾಗಿ ಒಂದು ಲೀಟರ್ ಎಣ್ಣೆ ನೀಡಲಾಗುತ್ತಿದೆ. ಇದು ಕೆಲವು ಕುಟುಂಬಗಳಿಗೆ ಮಾತ್ರ ಲಭ್ಯ ಅಂತ ಹೇಳಲಾಗುತ್ತಿದೆ. ಸೊ ಯಾಕೆ ಇವರು ಕೆಲವು ಕುಟುಂಬಗಳಿಗೆ ಮಾತ್ರ ಅಂತ ಮೆನ್ಷನ್ ಮಾಡಿದ್ದಾರೆ ಅಂತ ನಂಗೂ ಕೂಡ ರಿಸರ್ಚ್ ಮಾಡಿದಾಗ ಗೊತ್ತಾಗಿದ್ದೇನಂತಂದ್ರೆ, ಇವಾಗ ಇವರು ಕೆಲವೊಂದಿಷ್ಟು ಪ್ರದೇಶಗಳಿಗೆ ಮಾತ್ರ ಕೊಡ್ತಾ ಇರುವಂತದ್ದು. ಸೊ ನಿಮಗೂ ಕೂಡ ಕೊಡ್ತಾ ಇದ್ದಾರೆ ಅಲ್ವಾ ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ನೋಡಿ, ಇಲ್ಲಿ ನಾಲ್ಕನೆಯದಾಗಿ ಉಪ್ಪು, ಸಾಲ್ಟ್ ಅನ್ನು ಕೂಡ ಇವರು ಉಚಿತವಾಗಿ ಕೊಡ್ತಾ ಇರುವಂತದ್ದು. ಇಲ್ಲಿ ಹೆಚ್ಚು ಜಿಲ್ಲೆಗಳಲ್ಲಿ ಒಂದು ಕೆಜಿ ಉಪ್ಪು ಕೂಡ ಉಚಿತವಾಗಿ ನೀಡಲಾಗುತ್ತಿದೆ ಸರ್ಕಾರದಿಂದ ಅನ್ನುವಂತಹ ಮಾಹಿತಿ ಕೂಡ ಹೊರಬರ್ತಾ ಇದೆ. ಅದೇ ರೀತಿ ಶುಗರ್, ಹೌದು, ಸಕ್ಕರೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಐದನೆಯದಾಗಿ ನೋಡಿ, ಇಲ್ಲಿ ಉತ್ಸವದ ಸಮಯದಲ್ಲಿ ದಸರಾ ಅಥವಾ ದೀಪಾವಳಿಯಲ್ಲಿ ಹೆಚ್ಚಾಗಿ ಒಂದು ಕೆಜಿ ಸಕ್ಕರೆಯನ್ನ ಉಚಿತವಾಗಿ ನೀಡಲಾಗುತ್ತದೆ ಅನ್ನುವಂತಹ ಮಾಹಿತಿ ಕೂಡ ಹೊರಬೀಳ್ತಾ ಇದೆ. ಸೊ ಇದು ಐದನೆಯದಾಗಿ ನಿಮಗೆ ಉಚಿತವಾಗಿ ಶುಗರ್, ಸಕ್ಕರೆಯನ್ನ ನಿಮ್ಗೆಲ್ಲರಿಗೂ ಕೂಡ ಕೊಡ್ತಾ ಇರುವಂತದ್ದು ಸರ್ಕಾರದಿಂದ. ಇವಾಗ ಆರನೆಯದಾಗಿ ಏನಂತಂದ್ರೆ, ಇಲ್ಲಿ ಹಲವೆಡೆ ಒಂದು ಕೆಜಿ ತುರಿದಾಳು ಉಚಿತವಾಗಿ ಪಡಿತದಾರರಿಗೆ ಇಲ್ಲಿ ಲಭ್ಯವಿದೆ ಅಂತ ಹೇಳಲಾಗುತ್ತಿದೆ. ಪಲ್ಸ್ ಅಥವಾ ತುರಿದಾಳು ಅಂತ ಹೇಳ್ತಾರೆ. ಸೊ ಇದನ್ನ ನಿಮ್ಮ ಒಂದು ಆ, ಕಡೆ ಏನಂತ ಹೇಳ್ತಾರೆ ಅಂತ ನೋಡಿ. ಈ- ಇದನ್ನ ನಿಮಗೆ ಆರನೆಯದಾಗಿ ಉಚಿತವಾಗಿ ಕೊಡಲಾಗುತ್ತಿದೆ, ಪಲ್ಸ್ ಅಥವಾ ತುರಿದಾಳು ಅಂತ. ಹಲವೆಡೆ ಒಂದು ಕೆಜಿ ತುರಿದಾಳು ಉಚಿತವಾಗಿ ಆ, ಇಲ್ಲಿ ಪಡಿತದಾರರಿಗೆ ಲಭ್ಯವಾಗಿ ಸಿಗ್ತಾ ಇರುವಂತದ್ದು ಅನ್ನುವಂತಹ ಮಾಹಿತಿ ಹೊರಬರ್ತಾ ಇದೆ. ಇವಾಗ ಏಳನೆಯದಾಗಿ ಫೆಸ್ಟಿವಲ್ ಕಿಟ್ಸ್ ಅಂತ ಹೇಳ್ತಾರೆ. ಇಲ್ಲಿ ಮನೆ ಬಳಕೆಯ ಬಟ್ಟೆಗಳಂತಾನೆ ಹೇಳ್ಬಹುದು ಫೆಸ್ಟಿವಲ್ ಇದ್ದಾಗ. ಸೊ ಯಾವಾಗಲಾದರೂ ಆಯ್ದ ಸಂದರ್ಭದಲ್ಲಿ ಉತ್ಸವ ಕಿಟ್ಗಳಲ್ಲಿ ಬಟ್ಟೆ, ತೈಲಾನ್, ಚಡ್ಡಿ ಅಥವಾ ಸೀರೆಗಳನ್ನು ಕೂಡ ಉಚಿತವಾಗಿ ನೀಡಲಾಗುತ್ತದೆ ಅನ್ನುವಂತಹ ಮಾಹಿತಿ ಕೂಡ ಹೊರಬರ್ತಾ ಇದೆ. ನೋಡಿ, ನಾನು ಇದನ್ನ ತುಂಬಾ ರಿಸರ್ಚ್ ಮಾಡಿಬಿಟ್ಟು ವಿಡಿಯೋ ಮಾಡ್ತಾ ಇರೋದು, ಹಾಗೆ ಹೇಳ್ತಾ ಇಲ್ಲ. ಹಾಗಾಗಿ ಸೊ ನೋಡೋಣ ಇರಿ. ಇಲ್ಲಿ ಎಂಟನೆಯದಾಗಿ ಏನು ನಿಮಗೆ ಆ, ಉಚಿತವಾಗಿ ಕೊಡ್ತಾ ಇದ್ದಾರೆ ಅಂತಂದ್ರೆ, ಇಲ್ಲಿ.
ನೀವು ನಂಬೋದಿಲ್ಲ, ಇಲ್ಲಿ ಪೋಷಣ ಆಹಾರ ಅಂತ ಹೇಳಲಾಗುತ್ತಿದೆ ಅಂತಂದ್ರೆ ನ್ಯೂಟ್ರಿಷಿಯನ್ ಕಿಟ್. ಸೊ ಇದು ನಿಮಗೆ ಸಿಗ್ತಾ ಇರುವಂತದ್ದು ಇಲ್ಲಿ ಅಮ್ಮನೊಂದಿಗೆ ಮಕ್ಕಳಿಗೆ ಅಂತಾನೆ ಹೇಳ್ಬಹುದು. ಆರು ತಿಂಗಳುಗಳಿಂದ ಆರು ವರ್ಷದವರೆಗೆ ಇಲ್ಲಿ ಪೋಷಣಾ ಕಿಟ್ಗಳನ್ನ ಉಚಿತವಾಗಿ ಇಲ್ಲಿ ರೇಷನ್ ಇದ್ದಂತವರು ಪಡ್ಕೊಳ್ಬಹುದಾಗಿರುತ್ತೆ. ಇದನ್ನ ನೀವೆಲ್ಲರೂ ಕೂಡ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಯಾರು ಇವರು ಬಾಣಂತಿಯರು ಇರ್ತಾರೆ ಅಥವಾ ನಿಮ್ಮ ಮಕ್ಕಳು ಆರು ವರ್ಷದವರೆಗೂ ಚಿಕ್ಕವರು ಇರ್ತಾರೆ, ಸೊ ಅಂತವರೆಗೆ ಈ ಒಂದು ನ್ಯೂಟ್ರಿಷಿಯನ್ ಕಿಟ್ ಅನ್ನು ಕೂಡ ನಿಮಗೆ ಸರ್ಕಾರ ಕೊಡಲಾಗುತ್ತಿದೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಒಂಬತ್ತನೇದು ಏನಂತಂದ್ರೆ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಡಿಬಿಟಿ ಸೌಲಭ್ಯ ಅಂತ ಹೇಳ್ಬಹುದು. ಇಲ್ಲಿ ಡಿಬಿಟಿ ಸೌಲಭ್ಯವನ್ನು ನಿಮಗೆ ಕೊಡಲಾಗುತ್ತಿದೆ ಸರ್ಕಾರದಿಂದ. ರೇಷನ್ ಕಾರ್ಡ್ ಇರುವ ಮಹಿಳೆಯರಿಗೆ ಈ ಯೋಜನೆಯಡಿಯಲ್ಲಿ ನೇರವಾಗಿ ಹಣ ಖಾತೆಗೆ ಬರುತ್ತದೆ. ಇದು ಡಿಬಿಟಿ ಮುಖಾಂತರ ನಿಮ್ಮ ಒಂದು ಖಾತೆಗಳಿಗೆ ನೇರವಾಗಿ ಜಮೆ ಆಗುತ್ತೆ ಅನ್ನುವಂತಹ ಮಾಹಿತಿ ಹೊರಬರ್ತಾ ಇದೆ. ಸೊ ಇದು ಒಂಬತ್ತನೆಯದಾಗಿ ನಿಮ್ಗೆಲ್ಲರಿಗೂ ಕೂಡ ಕೊಡ್ತಾ ಇರುವಂತದ್ದು. ಇವಾಗ ಹತ್ತನೆಯದಾಗಿ ಏನ್ ಕೊಡ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಆಯುಷ್ಮಾನ್ ಭಾರತ್ ಅಂತಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆಯನ್ನು ನಿಮಗೆ ಕೊಡ್ತಾ ಇದ್ದಾರೆ. Only B P L ration card ಇದ್ದಂತವರಿಗೆ ration card ಬಳಸಿ ಬಿಪಿಎಲ್ ಕುಟುಂಬಗಳಿಗೆ ಐದು ಲಕ್ಷದವರೆಗೆ ಉಚಿತ ಚಿಕಿತ್ಸೆಯನ್ನು ಪಡಿಬಹುದಾಗಿರುತ್ತೆ. ಇದು ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಯಾರ್ಯಾರ ಬಳಿ ಬಿಪಿಎಲ್ ರೇಷನ್ ಕಾರ್ಡ್ ಅಥವಾ ಇಲ್ಲಿ ಅಂತ್ಯೋದಯ ರೇಷನ್ ಕಾರ್ಡ್ಗಳಿರ್ತವೆ, ಸೊ ಇವರು ಅಂತ್ಯೋದಯ ಅಂತಾನೂ ಕೂಡ ಮೆನ್ಷನ್ ಮಾಡಿಲ್ಲ, ಆದ್ರೆ ಕೆಲವೊಂದ್ಸರಿ ಅಂತ್ಯೋದಯವನ್ನ ಅಕ್ಸೆಪ್ಟ್ ಮಾಡ್ತಾರೆ. ಆದ್ರೆ ಬಿಪಿಎಲ್ ರೇಷನ್ ಕಾರ್ಡ್ ಇದ್ದಂತವರಿಗೆ ಇದು ಅಪ್ಲೈ ಆಗುತ್ತೆ ಅಂತಾನೆ ಹೇಳ್ಬಹುದು. ಇಲ್ಲಿ ಇನ್ನೊಂದು ನಿಮಗೆ ಚಿಕ್ಕ ಮಾಹಿತಿ ಏನಂತಂದ್ರೆ ರೇಷನ್ ಕಾರ್ಡ್ ಬಳಸಿ ಮಕ್ಕಳಿಗೆ ಇಲ್ಲಿ ಫ್ರೀ ಶಾಲಾ ಪುಸ್ತಕಗಳು, ಬೈಸಿಕಲ್, ಶಾಲಾ ಬ್ಯಾಗ್ ಅಥವಾ ಇಲ್ಲಿ ಅನೇಕ ರೀತಿಯ ಸೌಲಭ್ಯಗಳು ಕೂಡ ಸಿಗ್ತಾ ಇರುವಂತದ್ದು. ಸೊ ಅದ್ರ ಬಗ್ಗೆ ಕೂಡ ನಾನು ನಿಮಗೆ ರಿಸರ್ಚ್ ಮಾಡಿ ವಿಡಿಯೋ ಮಾಡ್ತಾನೆ. ಸೊ ಯಾವ ಒಂದು ಪ್ರದೇಶದಲ್ಲಿ ಕೊಡ್ತಾ ಇದ್ದಾರೆ ಹೇಗೆ ಅಂತ. ಸೊ ನಾನು ಇವತ್ತಿನ ಈ ವಿಡಿಯೋ ಯಾಕೆ ಮಾಡಿದೆ ಅಂತಂದ್ರೆ ಇದು ಕರ್ನಾಟಕದಲ್ಲಿ ಎಲ್ಲೆಡೆನೂ ಕೂಡ ತುಂಬಾ ಪ್ರದೇಶದಲ್ಲಿ ಇದನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಸೊ ಇದನ್ನ ಕೊಡಬೇಕು ಅಂತ ಡಿಸೈಡ್ ಕೂಡ ಮಾಡಿದ್ದಾರೆ. ಸೊ ನೋಡಿ, ಯಾವ ಒಂದು ತಿಂಗಳಿಂದ ಇದು ಸಿಗ್ಬೋದು ಅಂತ ನೋಡಿದ್ರೆ, ಸೊ ಇದು ಈ ಬರುವಂತಹ ತಿಂಗಳಿನಿಂದಲೇ ಇದು ಸಿಗ್ಬೋದು ಅಂತ ಬಹಳಷ್ಟು ವರದಿಗಳು ಸಿಗ್ತಾ ಇದಾವೆ. ಸೊ ನೋಡೋಣ ಏನಾಗುತ್ತೆ ಅಂತ. ನೋಡಿ, ಈ ವಸ್ತುಗಳು ನಿಮಗೆ ಸಿಗುತ್ತಿದೆಯಾ ಅಂತ ದಯವಿಟ್ಟು ಕೆಳಗಡೆ ಕಾಮೆಂಟ್ ಅನ್ನು ಮಾಡಿ. ಇಲ್ಲದಿದ್ದರೆ ನೀವು ಕೂಡ ಹಕ್ಕು ಹೊಂದಿದ್ದೀರಾ ಹಕ್ಕು ಹೊಂದಿದ್ದೀರಾ ಎಂದು ಖಚಿತಪಡಿಸಿಕೊಳ್ಳಿ. ಮತ್ತು ಈ ಒಂದು ವಿಡಿಯೋನ ನೀವು ಏನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಹಳ್ಳಿ ಕಡೆ ಇರುವಂತಹ ಜನರಿಗೆ ಆದಷ್ಟು ಬೇಗ ಶೇರ್ ಮಾಡಿ. ನಿಮ್ಮ ಒಂದು ಸ್ನೇಹಿತರು, ಕುಟುಂಬದವರು ಹಾಗೂ ಈ ಸೌಲಭ್ಯದಿಂದ ವಂಚಿತರಾಗಬಾರದು. ಆ ಒಂದು ಉದ್ದೇಶದಿಂದ ಈ ವಿಡಿಯೋನ ಅವ್ರಿಗೂ ಕೂಡ ಶೇರ್ ಮಾಡಿ. ನೋಡಿ, ಈ ಒಂದು Update alert kannada YouTube ವಾಹಿನಿ ನಿಮಗೆ ಅನೇಕ ರೀತಿಯ ಸೌಲಭ್ಯಗಳೊಂದಿಗೆ ಅನೇಕ ರೀತಿಯ ವಿಡಿಯೋಗಳನ್ನ ಮಾಡುತ್ತೆ ಸರ್ಕಾರದಿಂದ. ಇವಾಗಲೇ ನಾಲ್ಕು ಲಕ್ಷಕ್ಕೂ ಅಧಿಕ ಮಹಿಳೆಯರಿಗೆ ಉಪಯೋಗವಾಗಿದೆ, ನಿಮಗೂ ಕೂಡ ಉಪಯೋಗವಾಗುತ್ತೆ ಈ ಒಂದು Update alert kannadaದಿಂದ. ಹಾಗಾಗಿ ಯಾರನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಏನೇ ಡೌಟ್ ಇದ್ರು ನೀವು ನಮ್ಮ ಕೆಳಗಡೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಅನ್ನು ಮಾಡಿ. ಹಾಗೆ ನಮ್ಮದು ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಇದೆ, ಸೊ ಅಲ್ಲಿ ಫಾಲೋ ಕೊಟ್ಬಿಟ್ಟು ಏನೇ ಒಂದು ಡೌಟ್ ಇದ್ರು ನೀವು ನಮ್ಮನ್ನ ಕೇಳ್ಕೊಳ್ಬೋದಾಗಿರುತ್ತೆ. Okay, thank you so much for your watching. So ಇನ್ನೊಂದು ಚಿಕ್ಕ ಒಂದು ಮಾಹಿತಿ ಏನಂತಂದ್ರೆ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನಾನು ಕೇವಲ ನಿಮ್ಮಿಂದ ಒಂದು ಸಾವಿರ ಲೈಕ್ ಗಳನ್ನ ಕೇಳ್ತಾ ಇದ್ದೇನೆ. ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬರು ಕೂಡ ತಪ್ಪದೆ ಒಂದೊಂದು ಲೈಕ್ ಅನ್ನು ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮಗೆ ಒಂದು ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ thank you so much.